ಅಮೆರಿಕಾದ ಹೂಸ್ಟನ್ ನಲ್ಲಿರುವ ಎಟರ್ನಲ್ ಗಾಂಧಿ ಮ್ಯೂಸಿಯಂನಲ್ಲಿ ಗಾಂಧಿ ಜಯಂತಿ ಆಚರಣೆಯಲ್ಲಿ ಶ್ರೀನಿಧಿ ಮತ್ತು ನಾನು ಭಾಗವಹಿಸಿದ ಸಂದರ್ಭ. ಈ ಸಂದರ್ಭದಲ್ಲಿ ಭಾರತೀಯ ಕೌನ್ಸಿಲ್ ಜನರಲ್ ಡಿಸಿ ಮಂಜುನಾಥ್ ಹಾಗೂ ಹಲವಾರು ಗಣ್ಯರು ಭಾಗವಹಿಸಿ ಗಾಂಧೀಜಿಯವರ ಅಹಿಂಸೆಯ ಸಂದೇಶವನ್ನ ಸ್ಮರಿಸಿದರು. ಈ ಸುಂದರ ವಸ್ತು ಸಂಗ್ರಹಾಲಯದ ಒಳನೋಟವುಳ್ಳ ಪ್ರವಾಸವನ್ನ ನಮಗೆ ನೀಡಿದ್ದಕ್ಕಾಗಿ ಪ್ರಭಾಬಾಲ, ಶೇಷ್ ಬಾಲ ಮತ್ತು ವತ್ಸಕುಮಾರ್ ಅವರಿಗೆ ಧನ್ಯವಾದಗಳು. ಬನ್ನಿ, ಇಟರ್ನಲ್ ಗಾಂಧಿ ಮ್ಯೂಸಿಯಂನ ಪರಿಚಯವನ್ನ ನಿಮಗೆ ನೀಡುತ್ತೇವೆ. ಹ್ಯೂಸ್ಟನ್ನಲ್ಲಿರುವ ಎಟರ್ನಲ್ ಗಾಂಧಿ ಮ್ಯೂಸಿಯಂ ಅಂದರೆ ಶಾಶ್ವತ ಗಾಂಧಿ ಸಂಗ್ರಹಾಲಯವು ವಿಶ್ವಕ್ಕೆ ಗಾಂಧೀಜಿಯವರ ಆದರ್ಶಗಳು ಇನ್ನೂ ಎಷ್ಟು ಜೀವಂತವಾಗಿವೆ ಎಂಬುದಕ್ಕೆ ಒಂದು ಸಾಕ್ಷಿ. ಇಲ್ಲಿ ಪ್ರವೇಶಿಸಿದ ಕ್ಷಣದಿಂದಲೇ ಗಾಂಧೀಜಿಯವರ ಸತ್ಯ, ಅಹಿಂಸೆ, ಶಾಂತಿ ಮತ್ತು ಸೇವೆಯ ಸಂದೇಶಗಳು ನಮ್ಮ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತವೆ. ಈ ಸಂಗ್ರಹಾಲಯದಲ್ಲಿ ಗಾಂಧೀಜಿಯವರ ಜೀವನದ ವಿವಿಧ ಹಂತಗಳನ್ನು ಅತ್ಯಂತ ಆಕರ್ಷಕ ರೀತಿಯಲ್ಲಿ ಪ್ರದರ್ಶಿಸಲಾಗಿದೆ. ಬಾಲ್ಯದಿಂದ ಹಿಡಿದು ದಕ್ಷಿಣ ಆಫ್ರಿಕಾದ ಹೋರಾಟ, ಭಾರತದ ಸ್ವಾತಂತ್ರ್ಯ ಚಳುವಳಿ, ಅಹಿಂಸಾತ್ಮಕ ಹೋರಾಟಗಳ ಮೂಲಕ ಅವರು ಹೇಗೆ ಇತಿಹಾಸವನ್ನು ಬದಲಾಯಿಸಿದರು ಎಂಬುದನ್ನು ದೃಶ್ಯ, ಶ್ರವ್ಯ ಪ್ರದರ್ಶನಗಳು, ಫೋಟೋಗಳು ಮತ್ತು ಅಪರೂಪದ ದಾಖಲೆಗಳ ಮೂಲಕ ಅನುಭವಿಸಬಹುದು. ಇದು ಕೇವಲ ಒಂದು ಇತಿಹಾಸ ಸಂಗ್ರಹಾಲಯವಲ್ಲ, ಬದಲಾಗಿ ಒಂದು ಶಿಕ್ಷಣ ಕೇಂದ್ರ. ಇಲ್ಲಿ ಬರುವ ವಿದ್ಯಾರ್ಥಿಗಳು, ಸಂಶೋಧಕರು ಹಾಗೂ ಸಾಮಾನ್ಯ ಜನರು ಎಲ್ಲರೂ ಗಾಂಧೀಜಿಯವರ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಎಂಬುದನ್ನು ಅರಿತುಕೊಳ್ಳುತ್ತಾರೆ. ಇಂದಿನ ಅಶಾಂತಿಯುತ ಜಗತ್ತಿನಲ್ಲಿ ಅಹಿಂಸೆ ಮತ್ತು ಶಾಂತಿಯ ಸಂದೇಶವು ಎಷ್ಟು ಮುಖ್ಯವೆಂಬುದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ಕಾಣಬಹುದು. ಹ್ಯೂಸ್ಟನ್ನಲ್ಲಿ ನೆಲೆಸಿರುವ ಭಾರತೀಯ ಸಮುದಾಯ ಮಾತ್ರವಲ್ಲದೆ ಜಗತ್ತಿನ ಬೇರೆ ಬೇರೆ ಭಾಗಗಳಿಂದ ಬಂದ ಪ್ರವಾಸಿಗರೂ ಸಹ ಈ ಸಂಗ್ರಹಾಲಯಕ್ಕೆ ಭೇಟಿ ನೀಡುತ್ತಾರೆ. ಇದರಿಂದಾಗಿ ಗಾಂಧೀಜಿಯವರ ಸಂದೇಶವು ಒಂದು ರಾಷ್ಟ್ರದ ಗಡಿಗಳನ್ನು ದಾಟಿ ವಿಶ್ವ ಮಾನವೀಯತೆಯ ಪ್ರತೀಕವಾಗಿದೆ ಎಂದು ಈ ಸಂಗ್ರಹಾಲಯ ಸಾರುತ್ತದೆ. ಇಟರ್ನಲ್ ಗಾಂಧಿ ಮ್ಯೂಸಿಯಂ ನಮ್ಮ ಮುಂದಿನ ಪೀಳಿಗೆಯವರಿಗೆ ಶಾಂತಿಯ ದಾರಿ ತೋರಿಸುವ ಒಂದು ದೀಪ ಸ್ತಂಭದಂತೆ. ಗಾಂಧೀಜಿಯವರ ಶಾಶ್ವತ ಸಂದೇಶ ಸತ್ಯ ಮತ್ತು ಅಹಿಂಸೆ ಎಂದಿಗೂ ಹಳೆಯದಾಗುವುದಿಲ್ಲ ಎಂಬುದನ್ನು ಸ್ಮರಿಸುವ ಸ್ಥಳವೇ ಈ ಸಂಗ್ರಹಾಲಯ.